ಪಂಜಾಬ್ ಬ್ಯಾಂಕ್ಗೆ ಬರೋಬ್ಬರಿ 6,000 ಕೋಟಿ ರೂಪಾಯಿ ವಂಚನೆ ಮಾಡಿರುವ ಪ್ರಕರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀರವ್ ಮೋದಿ ಸಲ್ಲಿಸಿದ್ದ ಜಾಮೀನು ಅರ್ಜಿಯನ್ನ ತಿರಸ್ಕರಿಸಲಾಗಿದೆ. ಎಸ್, ಸಿಬಿಐಗೆ ಬೇಕಾಗಿರೋದು ವಜ್ರದ ಉದ್ಯಮಿ ನೀರವ್ ಮೋದಿ. 2019ರಿಂದಲೂ ಇಂಗ್ಲೆಂಡ್ ಜೈಲಿನಲ್ಲಿದ್ದಾರಾ ನೀರವ್ ಅನ್ನೋ ಪ್ರಶ್ನೆ ಕೂಡ ಈಗ ಎದುರಾಗುತ್ತೆ. 10ನೇ ಬಾರಿಗೆ ನೀರವ್ ಮೋದಿ ಜಾಮೀನು ಅರ್ಜಿ ವಜಾ ಆಗಿರುವಂಥದ್ದು. ವಜ್ರದ ಉದ್ಯಮಿ ನೀರವ್ ಮೋದಿ ಸಲ್ಲಿಸಿದ್ದ ಜಾಮೀನು ಅರ್ಜಿಯನ್ನ ಲಂಡನ್ ಹೈಕೋರ್ಟ್ ಮತ್ತೊಮ್ಮೆ ತಿರಸ್ಕಾರ ಮಾಡಿದೆ. ಪಂಜಾಬ್ ನ್ಯಾಷನಲ್ ಬ್ಯಾಂಕ್ಗೆ 6,000 ಕೋಟಿ ರೂಪಾಯಿ ವಂಚನೆ ಮಾಡಿರೋ ಆರೋಪವನ್ನ ಎದುರಿಸ್ತಾ ಇರೋ ವಜ್ರದ ಉದ್ಯಮಿ 2019ರಿಂದಲೂ ಇಂಗ್ಲೆಂಡ್ ಜೈಲಿನಲ್ಲಿದ್ದಾರೆ ಎನ್ನಲಾಗಿದೆ. ಲಂಡನ್ ಕಿಂಗ್ಸ್ ಬೆಂಚ್ ಡಿವಿಷನ್ನಲ್ಲಿರೋ ಹೈಕೋರ್ಟ್ಗೆ ನೀರವ್ ಮೋದಿ ಪರ ವಕೀಲರು ಜಾಮೀನು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಈ ಅರ್ಜಿಯನ್ನ ವಿಚಾರಣೆ ಮಾಡಿದ ನ್ಯಾಯಾಲಯ ಜಾಮೀನು ನೀಡಲು ತಿರಸ್ಕಾರ ಮಾಡಿದೆ. ಲಂಡನ್ಗೆ ಭೇಟಿ ನೀಡಿದ್ದ ತನಿಖಾಧಿಕಾರಿಗಳು ಮತ್ತು ಕಾನೂನು ಅಧಿಕಾರಿಗಳು ಜಾಮೀನು ನೀಡದಂತೆ ನೋಡಿಕೊಳ್ಳಬೇಕು ಅಂತ ವಕೀಲರಿಗೆ ಮೊದಲೇ ತಿಳಿಸಿದ್ರು. ಅದರಂತೆ ಕೋರ್ಟ್ನಲ್ಲಿ ಕ್ರೌನ್ ಪ್ರಾಸಿಕ್ಯೂಷನ್ ಸರ್ವಿಸ್ ವಕೀಲರು ಜಾಮೀನನ್ನ ಯಾವುದೇ ಕಾರಣಕ್ಕೂ ನೀಡಬಾರದು ಅಂತ ಬಲವಾಗಿ ವಾದವನ್ನ ಮಂಡಿಸಿದ್ರು. ಇದನ್ನ ಪರಿಗಣಿಸಿದ ನ್ಯಾಯಾಲಯ ನೀರವ್ ಮೋದಿಗೆ ಜಾಮೀನು ನಿರಾಕರಣೆ ಮಾಡಿದೆ. ಇದರಿಂದ ಪರಾರಿಯಾಗಿದ್ದ ವಜ್ರದ ಉದ್ಯಮಿಗೆ ಮತ್ತೆ ಜೈಲೇ ಗತಿಯಾಗಿದೆ. ಇನ್ನು ನೀರವ್ ಮೋದಿಗೆ ಜಾಮೀನು ಸಿಗದಂತೆ ವಕೀಲರ ವಾದ ಮಂಡನೆಯನ್ನ ಸಿಬಿಐ ಸಮರ್ಥಿಸಿಕೊಂಡಿದೆ. ಪಿಎನ್ಬಿ ಬ್ಯಾಂಕ್ಗೆ ಸುಮಾರು 6 ಕೋಟಿ ರೂಪಾಯಿ ವಂಚನೆ ಮಾಡಿದ ಆರೋಪ ಹೊತ್ತಿರುವ ನೀರವ್ ಮೋದಿ ಭಾರತ ಬಿಟ್ಟು ಪರಾರಿಯಾಗಿದ್ರು. ಈ ಬ್ಯಾಂಕ್ ವಂಚನೆ ಪ್ರಕರಣದಲ್ಲಿ ನೀರವ್ ಮೋದಿ ವಿಚಾರಣೆಗಾಗಿ ಸಿಬಿಐ ನಿರಂತರವಾಗಿ ಹುಡುಕಾಟವನ್ನ ನಡೆಸ್ತಾ ಇದ್ದು, ಈಗ ವಿಚಾರಣೆಗಾಗಿ ಸಿಬಿಐಗೆ ಬೇಕಾಗಿದ್ದಾರೆ. ಆದರೆ ಮೇಲ್ನೋಟಕ್ಕೆ ವಜ್ರದ ಉದ್ಯಮಿ ನೀರವ್ ಮೋದಿ 2019ರಿಂದಲೂ ಕೂಡ ಇಂಗ್ಲೆಂಡ್ ಜೈಲಿನಲ್ಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದು ನಿಜಾನ ಅಥವಾ ಸುಳ್ಳ, ನಿಜಕ್ಕೂ ಕೂಡ ಅವರು ಇಂಗ್ಲೆಂಡ್ ಜೈಲಿನಲ್ಲಿ ಇದ್ದಾರಾ ಅನ್ನೋದ್ರ ಕುರಿತಾಗಿಯೂ ಕೂಡ ಏನಷ್ಟೇ ಮಾಹಿತಿ ಲಭ್ಯ ಆಗಬೇಕು.